ಹಳಿಯಾಳದ ಆರ್ ವಿ ದೇಶಪಾಂಡೆಯವರು ಈ ನಾಡಿನ ಅತ್ಯಂತ ಹಿರಿಯ ರಾಜಕಾರಣಿಗಳಲ್ಲಿ ಒಬ್ಬರು, ಹಿರಿಯ ಸದನ ಸದಸ್ಯರೂ ಕೂಡ. ಹಳಿಯಾಳ ಕ್ಷೇತ್ರದಲ್ಲಿ ಒಂಬತ್ತು ಬಾರಿ ಸ್ಪರ್ಧಿಸಿ ಎಂಟು ಬಾರಿ ಗೆಲುವನ್ನ ಕಂಡಿರುವ ಆರ್ ವಿ ದೇಶಪಾಂಡೆಯವರು ಇದೀಗ ಹತ್ತನೇ ಬಾರಿ ಕಣದಲ್ಲಿದ್ದಾರೆ. ಕರಾವಳಿ ಮುಂಜಾವು ಡಿಜಿಟಲ್ ಪ್ರತಿನಿಧಿ ಬಿಎನ್ ವಾಸರೆಯವರು ದೇಶಪಾಂಡೆಯವರ ಜೊತೆ ನಡೆಸಿದ ಮಾತುಕತೆಯ ಸಾರಾಂಶ ಇಲ್ಲಿದೆ.
ನಾಲ್ಕು ದಶಕಗಳ ರಾಜಕೀಯ ಜೀವನದಲ್ಲಿ ನಾನು ನನ್ನ ಕ್ಷೇತ್ರದ ಜನರ ಆಶೀರ್ವಾದದಿಂದಾಗಿ ಹಲವಾರು ಜವಾಬ್ದಾರಿಯ ಹುದ್ದೆಗಳನ್ನು ನಿರ್ವಹಿಸಿದ್ದೇನೆ. ಶಾಸಕನಾಗಿ, ಸಚಿವನಾಗಿ ಹಳಿಯಾಳ, ದಾಂಡೇಲಿ, ಜೊಯ್ಡಾ ಕ್ಷೇತ್ರದ ಅಭಿವೃದ್ಧಿಗಾಗಿ ಸಾಕಷ್ಟು ಕೆಲಸಗಳನ್ನು ತಂದಿದ್ದೇನೆ. ಆದರೆ ನನ್ನ ಕನಸಿನ ಕೆಲವು ಯೋಜನೆಗಳು ಇನ್ನೂ ಬಾಕಿ ಇವೆ. ಮಹತ್ವಾಕಾಂಕ್ಷೆಯ ಯೋಜನೆಗಳನ್ನು ಶೀಘ್ರದಲ್ಲಿ ಪೂರ್ಣಗೊಳಿಸಬೇಕೆಂಬ ಸದುದ್ದೇಶದಿಂದ ಈ ಬಾರಿಯ ಸ್ಪರ್ಧೆಯಲ್ಲಿದ್ದೇನೆ.
ಮಾಡಿದ ಅಭಿವೃದ್ಧಿ. ಎರಡನೇದು, ನನಗೊಂದು ದಿವ್ಯ ಕೃಪೆಯಿಂದ ನಿಷ್ಕಲಂಕ ನನಗೆ ಚಾರಿತ್ರ್ಯ ಇದೆ. ಮೂರನೇದು, ಮತದಾರರ ಜೊತೆ ನನಗೆ ಒಳ್ಳೆಯ ಸಂಬಂಧ ಇದೆ. ಕ್ಷೇತ್ರದ ಜೊತೆ ನಾನು ಸಂಬಂಧ ಇಟ್ಕೊಂಡಿದ್ದೆ. ಹಾಗೆ ನನ್ನ ವಿಶ್ವಾಸ ಇದೆ, ಮತದಾರರು ಖಂಡಿತವಾಗಿ ನನ್ನ ಬೆಂಬಲ ಕೊಡ್ತಾರೆ ಅಂತ ವಿಶ್ವಾಸ ಇದೆ.
ಒಬ್ಬ ಜನಪ್ರತಿನಿಧಿಯ ಕೆಲಸ ಅಂದ್ರೆ ಕೇವಲ ರಾಜಕೀಯ ಮಾಡುವುದಲ್ಲ ಅಥವಾ ಆರೋಪ ಪ್ರತ್ಯಾರೋಪಗಳನ್ನ ಮಾಡುವುದಷ್ಟೇ ಅಲ್ಲ. ಮತದಾರರ ಜೊತೆ ಉತ್ತಮ ಸಂಬಂಧ ಇಟ್ಟುಕೊಳ್ಳುವುದು, ಅಭಿವೃದ್ಧಿಪರ ಚಿಂತನೆಗಳನ್ನ ಮಾಡುವುದು, ಅಭಿವೃದ್ಧಿಯ ಕೆಲಸಗಳನ್ನ ತರುವುದು, ಉತ್ತಮ ಚಾರಿತ್ರ್ಯ ಇಟ್ಟುಕೊಳ್ಳುವುದು ಕೂಡ ಒಬ್ಬ ಸಜ್ಜನ ರಾಜಕಾರಣಿಯ ಗುಣವಾಗಿರುತ್ತದೆ. ಕೇವಲ ಜಾತಿ ಧರ್ಮದ ಮೇಲೆ ರಾಜಕೀಯ ಮಾಡುವುದು ರಾಜಕಾರಣಿಯ ಒಳ್ಳೆಯ ಲಕ್ಷಣವಲ್ಲ.
ಒಬ್ಬ ಜನಪ್ರತಿನಿಧಿ ಕೆಲಸ ಏನು? ಜನಪ್ರತಿನಿಧಿ ಕೆಲಸ ನನ್ನ ಮತದಾರರ ಜೊತೆ ಒಳ್ಳೆಯ ಸಂಪರ್ಕ ಇಟ್ಕೊಳ್ಬೇಕು, ಒಳ್ಳೆಯ ಸಂಬಂಧ ಇಟ್ಕೊಳ್ಬೇಕು, ಅವ್ರ ಕಷ್ಟ ಸುಖ ನ್ಯಾಯಬದ್ಧವಾಗಿ ಮಾಡಲಿಕ್ಕೆ ಸಾಧ್ಯ ಇದ್ದರೆ ಮಾಡಿಕೊಡ್ಬೇಕು, ಅಭಿವೃದ್ಧಿ ಆಗ್ತಾ ಇರಬೇಕು. ಇದಾದಾಗ ಮತದಾರ ಅವ್ನಿಗೆ ಆಶೀರ್ವಾದ ಮಾಡಬೇಕು. ಇದು ಭಾಳ ಇಂಪಾರ್ಟೆಂಟ್. ಆದರೆ ಇವತ್ತದು ಆಗ್ತಾ ಇಲ್ಲ. ಜಾತಿ, ಧರ್ಮ ಮತ್ತೊಂದು ಇದೇ ರೀತಿಯ ಮೇಲೆ ಚುನಾವಣೆ ನಡೆದರೆ ಭಾಳ ಕಷ್ಟ.
ಯಾರು ಜಾತಿ ಧರ್ಮ ಮಾಡುತ್ತಾರೋ ನನಗೆ ತಿಳಿಯದು. ಆದ್ರೆ ನಾನು ಮಾತ್ರ ಯಾವತ್ತೂ ಜಾತ್ಯತೀತ ವ್ಯವಸ್ಥೆಯ ಮೇಲೆ ವಿಶ್ವಾಸ ಇಟ್ಟವನು. ಎಲ್ಲ ಧರ್ಮದವರನ್ನ ಜೊತೆಗೆ ತೆಗೆದುಕೊಂಡು ಹೋಗುವ ಶಕ್ತಿಯನ್ನ ದೇವರು ನನಗೆ ಕೊಟ್ಟಿದ್ದಾನೆ. ನಾನು ಕೂಡ ರಾಜಕೀಯದಲ್ಲಿ ಜಾತಿ ಧರ್ಮ ಮಾಡದೆ ಎಲ್ಲರನ್ನ ಸಮಾನವಾಗಿ ಕಂಡಿದ್ದೇನೆ. ಹಾಗಾಗಿ ಸರ್ವಧರ್ಮದ ಸರ್ವ ಸಮುದಾಯದ ಜನರು ನನ್ನನ್ನ ಬೆಂಬಲಿಸುತ್ತಾರೆ ಎಂಬ ಬಲವಾದ ವಿಶ್ವಾಸ ನನಗಿದೆ.
ನಾನು ನೋಡಿ ಯಾರು ಜಾತಿ ಮಾಡಲಿ, ಯಾರು ಧರ್ಮ ಮಾಡಲಿ, ನಾನು ಜಾತ್ಯತೀತ ವ್ಯವಸ್ಥೆಯಲ್ಲಿ ವಿಶ್ವಾಸ ಇಟ್ಟೇನೆ. ಎಲ್ಲ ಧರ್ಮದ ಜನರಿಗೆ ತಗೊಳ್ಳುವ ಶಕ್ತಿ ದೇವರು ನನಗೆ ಕೊಟ್ಟಿದ್ದಾನೆ. ಇವತ್ತಿನ ನನ್ನ ಕಳೆದ ಐವತ್ತು ವರ್ಷದ ರಾಜಕೀಯ ಜೀವನದಲ್ಲಿ ನಾ ಎಲ್ಲ ಸಮಾಜಗಳಿಗೆ, ಎಲ್ಲ ಜಾತಿಗಳಿಗೆ ವಿಶ್ವಾಸ ತಗೊಂಡು ಕೆಲಸ ಮಾಡಿದ್ದೇನೆ. ಆ ವಿಶ್ವಾಸ ನನ್ನಲ್ಲಿ ಮತ್ತು ಮತದಾರರಲ್ಲಿ ಇನ್ನೂ ಅದೇ. ಹಾಗಾಗಿ ಖಂಡಿತವಾಗಿ ಮತದಾರರು ನನಗೆ ಬೆಂಬಲ ಕೊಟ್ಟು ಆರಿಸ್ತಾರೆ, ಅದರಲ್ಲಿ ಯಾವುದೂ ಸಂದೇಹ ಸಂಶಯ ಇಲ್ಲ ಅಂತ ನಾನು ಭಾವಿಸ್ತೇನೆ.
ಇಂದಿನ ರಾಜಕೀಯದ ಕೆಲವೊಂದು ವಿದ್ಯಮಾನಗಳನ್ನ ನೋಡಿದ್ರೆ ಬಹಳ ಬೇಸರವಾಗುತ್ತದೆ. ಬಹಳ ವರ್ಷಗಳಿಂದ ಈ ಕ್ಷೇತ್ರದಲ್ಲಿರುವ ನಾನು Ramakrishna Hegde, J H Patil, Deve Gowda, Chandrashekhara, S R Bommai ಇವರಂತಹ ಮುತ್ಸದಿ ರಾಜಕಾರಣಿಗಳ ಜೊತೆ ಕೆಲಸ ಮಾಡಿದವನು. ಅಂದಿನ ರಾಜಕಾರಣದಲ್ಲಿ ಈಗಿನಂತಹ ಅಪಮೌಲ್ಯಗಳು ಇರಲಿಲ್ಲ. ಅಂದು ರಾಜಕೀಯ ಎಂದ್ರೆ ಕೇವಲ ಜನಸೇವೆಯಾಗಿತ್ತು. ರಾಜಕೀಯದಲ್ಲಿ ಶಿಸ್ತು ಬದ್ಧತೆ ಇತ್ತು, ಮತದಾರರ ಬಗ್ಗೆ ಗೌರವ ಇತ್ತು. ಈಗ ಎಲ್ಲವೂ ವ್ಯತಿರಿಕ್ತವಾಗಿದೆ. ಕೇವಲ ಹಣದ ಮೇಲೆ ಇಂದಿನ ರಾಜಕೀಯ ನಿಂತಿದೆ. ಇದು ಪ್ರಜಾಪ್ರಭುತ್ವಕ್ಕೆ ಮಾರಕವಾದದ್ದು.
ನಾನು ಸೇವೆ ಮಾಡಲಿಕ್ಕೆ ನನಗೆ ಅವಕಾಶ ಸಿಕ್ತು. ಹಲವಾರು ನಾಯಕರು, ಚಂದ್ರಶೇಖರ್, ರಾಮಕೃಷ್ಣ ಹೆಗಡೆಯವರು, ಬೊಮ್ಮಾಯಿ ಅವರು, ಜೆ ಎಚ್ ಪಟೇಲ್ ಅವರು, ದೇವೇಗೌಡರು, ಎಸ್ ಎಂ ಕೃಷ್ಣ ಅವರು, ಇವರೆಲ್ಲ ಮಂತ್ರಿಮಂಡಲದಲ್ಲಿ ಧರ್ಮಸಿಂಗ್ ಅವರು, ಖಾರ್ಗೆ ಸಾಹೇಬರು, ನಾ ಕೆಲಸ ಮಾಡಿದ್ದೇನೆ. ನನ್ನದು ಒಂದು ತೃಪ್ತಿ ಅದು. ಆದರೆ ನನ್ನ ಒಂದು ಇಂಪಾರ್ಟೆಂಟ್ ಎರಡು ಪ್ರಾಜೆಕ್ಟ್ಸು, ಒಂದು ಕಾಳಿ ನದಿ ನೀರು ತಂದು ಕೆರೆ ಬಾಂಧವ ತುಂಬಿ ಹದಿನೆಂಟು ಸಾವಿರ ಎಕರೆ ಜಮೀನು ನೀರಾವರಿ ಮಾಡಬೇಕು. ಎರಡನೇದು ಒಂದೂರ ಮೂರು ಮನೆಗೆ ಹಳ್ಯಾಳ ತಾಲೂಕಾದಲ್ಲಿ ಮನೆ ಮನೆಗೆ ನೀರು ಕೊಡಬೇಕಾಗಿದೆ. ಮೂರನೇದು ನಿಮ್ಮ ದಾಂಡೇಲಿಯಲ್ಲಿ ಟ್ವೆಂಟಿ ಫೋರ್ ಬಾರ್ ಸೆವೆನ್ ಮಂಜೂರು ಮಾಡಿದ್ದೇವೆ, ಅದಕ್ಕೆ ಅಡಿಗಲ್ಲು ಹಾಕಿದ್ದೇವೆ, ಆ ಪ್ರಾಜೆಕ್ಟ್ ಮುಗಿಸ್ಬೇಕಾಗಿದೆ. ಜೋಯಿಡಾದಲ್ಲಿ ಕುಡಿಯುವ ನೀರು ಪ್ರಾಜೆಕ್ಟ್ ಅಡಿಗಲ್ಲು ಹಾಕಿದ್ದೇನೆ, ಆ ಪ್ರಾಜೆಕ್ಟ್ ಮುಗಿಸ್ಬೇಕಾಗಿದೆ. ಮತ್ತೊಂದು ರಾಮನಗರ್ ಹಸು ಮತ್ತು ಜಗಲ್ಪಡಿಗೆ ಒಂದು ಇಪ್ಪತ್ತೆಂಟು ಕೋಟಿ ಪಾಂಡ್ರಿ ನದಿಯಿಂದ ನೀರು ಇರುವೆ ಧಾಬೆಯಿಂದ ನೀರು ತೊಗೊಂಡು ಕುಡಿದು ಮಾಡಿದ್ದೇವೆ. ಇಂಥ ಅಂಬಿಷಿಯಸ್ ಕೆಲವು ಪ್ರಾಜೆಕ್ಟ್ಸ್ ಇವೆ. ಸೊ ನನಗೆ ಕಾಣಿಸುತ್ತೆ ನನ್ನ ಮೇಲೆ ನೈತಿಕ ಜವಾಬ್ದಾರಿ ಇದೆ ಈ ಪ್ರಾಜೆಕ್ಟ್ಸ್ ನಾನು ಮುಗಿಸ್ಬೇಕಂತ. ಹಾಗಾಗಿ ನಾನು ಚುನಾವಣೆಗೆ ನಿಂತಿದ್ದೆ.
ನನಗೆ ಮುಖ್ಯಮಂತ್ರಿಯಾಗುವ ಎಲ್ಲ ಅರ್ಹತೆಗಳಿವೆ, ಅದನ್ನ ನಾನು ಹೇಳಬೇಕಾಗಿಲ್ಲ, ರಾಜ್ಯದ ಜನತೆ ಹೇಳುತ್ತಾರೆ. ಹಾಗೆಂದು ಮುಖ್ಯಮಂತ್ರಿಯಾಗಲೇಬೇಕೆಂಬ ಯಾವ ಕಸರತ್ತುಗಳನ್ನ ನಡೆಸುವುದಿಲ್ಲ. ಮುಖ್ಯಮಂತ್ರಿ ಹುದ್ದೆ ಎನ್ನುವುದು ಅದು ಆಡಿಕೊಳ್ಳುವುದರಿಂದ, ಹೋರಾಡುವುದರಿಂದ ಸಿಗುವುದಲ್ಲ. ಶಾಸಕಾಂಗ ಪಕ್ಷದ ಮತ್ತು ನಮ್ಮ ಪಕ್ಷದ ವರಿಷ್ಠರ ತೀರ್ಮಾನವಿರಬೇಕು. ಅವರು ಯಾವ ನಿರ್ದೇಶನ ಮಾಡುತ್ತಾರೋ ಅದಕ್ಕೆ ನಾನು ಬದ್ಧನಿರುತ್ತೇನೆ. ಆದರೆ ನಾನು ಮುಖ್ಯಮಂತ್ರಿ ಆಕಾಂಕ್ಷಿ ಎಂದು ಇಲ್ಲಿಯವರೆಗೆ ಎಲ್ಲೂ ಹೇಳಿಲ್ಲ, ಈಗಲೂ ಹೇಳುವುದಿಲ್ಲ. ದೇವರ ಇಚ್ಛೆ ಇದ್ರೆ ಎಲ್ಲವೂ ಆಗುತ್ತದೆ ಎಂದು ಶಾಸಕರಾಗಿ, ಸಚಿವರಾಗಿ, ವಿರೋಧ ಪಕ್ಷದ ನಾಯಕರಾಗಿ, ಕೆಪಿಸಿಸಿ ಅಧ್ಯಕ್ಷರಾಗಿ ಹೀಗೆ ಹಲವಾರು ಮಹತ್ವದ ಹುದ್ದೆಗಳನ್ನು ನಿರ್ವಹಿಸಿದ ದೇಶಪಾಂಡೆ ಹೇಳುತ್ತಾರೆ.
ನೋವಾಗ್ತದೆ. ಹಿಂದಿನ ರಾಜಕಾರಣದಲ್ಲಿ ಇಷ್ಟೊಂದು ರಾಜಕೀಯ ಕ್ಷೇತ್ರದಲ್ಲಿ ಒಂದು ಏನಂತೀವಿ ನಾವು, ರಾಜಕೀಯ ಕ್ಷೇತ್ರದಲ್ಲಿ ಇಷ್ಟೊಂದು ಡಿಗ್ರೇಡ್ ಡಿಗ್ರೇಡೇಷನ್ ಆಗಿಲ್ಲ. ಹಾಗಾಗಿ ಇವತ್ತು ಒಂದು ಕಾಲ ರಾಜಕೀಯ ಇತ್ತು, ನಾವು ಮಾಡಿದ್ದೇವೆ ರಾಮಕೃಷ್ಣನ ಜೊತೆ, ದೇವೇಗೌಡರ ಜೊತೆ, ಜೆ ಎಚ್ ಪಟೇಲರು, ಚಂದ್ರಶೇಖರ್ ಅವರು. ಯಾವ ಥರ ರಾಜಕೀಯ ಮಾತು ಪ್ರಕಾರ ನಡ್ಕೊಳ್ಳೋದು, ಆ ಶಿಸ್ತು, ಸಮಯ ಪ್ರಜ್ಞೆ, ಮತದಾರರ ಬಗ್ಗೆ ಗೌರವ, ಮಾತಲ್ಲಿ ನಾಲ್ಗೆ ಮೇಲೆ ಹಿಡಿತ, ಏನು ಮಾತಾಡಬೇಕಾದ್ರೆ ಮಾತಾಡಬೇಕು, ನಮ್ಗೆ ಬೇಕಾದ ಮನಸ್ಸು ಬಂದಾಗ ಮಾತಾಡೋದು ಅಲ್ಲ. ಇವತ್ತೇನು ಎಲ್ಲ ಇದರ ಊಟ ಆಗ್ಬಿಟ್ಟಿದೆ. ಮಾತು ನಾಲ್ಗೆ ಮೇಲೆ ಹಿಡಿದುಕೊಳ್ಳಿಲ್ಲ, ಏನು ಮಾತಾಡಬೇಕು ಗೊತ್ತಿಲ್ಲ. ಮತ್ತು ಹಣ ಹಣ ಅಂದರೆ ಇಷ್ಟು ಪ್ರವಾಹ ಇಷ್ಟು ನನ್ನ ಜೀವನದಲ್ಲಿ ನಾನು ನೋಡಿಲ್ಲ. ಇದು ಪ್ರಜಾಪ್ರಭುತ್ವ ಸರಿ ಇಲ್ಲ, ಇದು ಪ್ರಜಾಪ್ರಭುತ್ವ ಮಾರಕ ಆಗಬೇಕು, ಮಾರಕ ಆಗಿದೆ ಇದು. ಮತ್ತು ಭಾಳ ಸ್ಪಷ್ಟವಾಗಿ ನಾನು ಹೇಳ್ತೇನೆ, ಆ ಬಯಕೆನೂ ಇಲ್ಲ. ಮತ್ತು ಮುಖ್ಯಮಂತ್ರಿ ಆಗಬೇಕಾದ್ರೆ ಸುಖ ಅದು ಓಡಾಡಿ ಆಗೋ ಕೆಲಸ ಅಲ್ಲ, ಅದು ಪ್ರಾರಬ್ಧದಲ್ಲಿ ಇರಬೇಕಾಗ್ತದೆ. ಸೊ ಶಾಸಕಾಂಗ ಪಕ್ಷ ಮತ್ತು ಹೈಕಮಾಂಡ್ ನಿರ್ಣಯ ಮಾಡ್ತದೆ. ಆ ನಿರ್ಣಯ ಏನು ಮಾಡ್ತದೆ ಅದಕ್ಕೆ ನಾವೆಲ್ಲರೂ ಒಪ್ಕೊಳ್ಬೇಕಾಗ್ತದೆ.
ಭಾಷೆಗೆ ಸಮಾಜ ಮತ್ತು ಸಂಸ್ಕೃತಿಯನ್ನ ಹುಟ್ಟುಹಾಕುವ ಶಕ್ತಿ ಇದೆ. ಹಾಗೆ ಆ ಭಾಷೆ ಅಳಿದರೆ ಸಮಾಜ ಮತ್ತು ಸಂಸ್ಕೃತಿ ಕೂಡ ಉಳಿಯುವುದಿಲ್ಲ. ಹಾಗಾಗಿ ಮಾತೃಭಾಷೆಯನ್ನ ಉಳಿಸಿಕೊಳ್ಳುವ, ಬೆಳೆಸಿಕೊಳ್ಳುವ ಜವಾಬ್ದಾರಿ ನಮ್ಮೆಲ್ಲರ ಮೇಲಿದೆ ಎಂದು ದಾಂಡೇಲಿಯ ಬಂಗಾರನೂರ ಪದವಿ ಕಾಲೇಜಿನ ಪ್ರಾಚಾರ್ಯ ಡಾಕ್ಟರ್ ಬಿಎಲ್ ಗುಂಡೂರ ಹೇಳಿದರು.
ದಾಂಡೇಲಿ ತಾಲೂಕು ಕನ್ನಡ ಸಾಹಿತ್ಯ ಪರಿಷತ್ತು ಸಾಹಿತ್ಯ ಭವನದಲ್ಲಿ ಹಮ್ಮಿಕೊಂಡಿದ್ದ ಕನ್ನಡ ಸಾಹಿತ್ಯ ಪರಿಷತ್ತಿನ ನೂರ ಒಂಬತ್ತನೇ ಸಂಸ್ಥಾಪನಾ ದಿನಾಚರಣೆಯಲ್ಲಿ ಕನ್ನಡದ ಅಸ್ಮಿತೆ ಮತ್ತು ಕನ್ನಡ ಸಾಹಿತ್ಯ ಪರಿಷತ್ತು ಈ ವಿಷಯದ ಮೇಲೆ ಉಪನ್ಯಾಸ ನೀಡಿ ಮಾತನಾಡುತ್ತಿದ್ದರು. ಹಲವು ಭಾಷೆಗಳ ದಾಳಿಗಳ ನಡುವೆ ಕನ್ನಡ ಭಾಷೆ ತನ್ನ ಗಟ್ಟಿತನವನ್ನ ಉಳಿಸಿಕೊಂಡಿದೆ. ಎರಡು ಸಾವಿರದ ವರ್ಷಗಳ ಇತಿಹಾಸ ಹೊಂದಿರುವ ಈ ದೇಶದಲ್ಲಿಯೇ ಅತ್ಯಂತ ಪ್ರಾಚೀನವಾದ ಭಾಷೆ ಹಾಗೂ ಅಷ್ಟೇ ಸುಂದರ ಮತ್ತು ಶ್ರೇಷ್ಠವಾದ ಭಾಷೆಯಾಗಿದೆ. ಕನ್ನಡ ಭಾಷೆಯನ್ನ ಬೆಳೆಸಬೇಕು ಎಂದ್ರೆ ಆ ಭಾಷೆಯನ್ನ ಹೆಚ್ಚೆಚ್ಚು ನಾವು ಬಳಸಬೇಕು. ಆ ಮೂಲಕ ಕನ್ನಡದ ಅಸ್ಮಿತೆಯನ್ನ ಉಳಿಸಿಕೊಳ್ಳಬೇಕು. ಕನ್ನಡ ಭಾಷೆಯ ಉಳಿವಿಗಾಗಿ ಮತ್ತು ಬೆಳವಣಿಗೆಗಾಗಿ ಸರೋಜಿನಿ ಮಹಿಷಿ ವರದಿ ಜಾರಿಗೆ ಬರಲೇಬೇಕು. ಸರ್ಕಾರಿ ಕಚೇರಿಗಳಲ್ಲಿ, ಶಾಲಾ ಕಾಲೇಜುಗಳಲ್ಲಿ ಕನ್ನಡದಲ್ಲಿ ಪತ್ರ ವ್ಯವಹಾರ ಆಗುವ ರೀತಿಯಲ್ಲಿ ಸರ್ಕಾರ ಹೊಸ ಆದೇಶವನ್ನ ಹೊರಡಿಸಬೇಕು ಎಂದು ಡಾಕ್ಟರ್ ಬಿಎಲ್ ಗುಂಡೂರ ಹೇಳಿದರು.
ಇಲ್ಲಿ ಏನು ಕೂತಿದಾರಲ್ಲ ಇವರೆಲ್ಲ ಹೇಗಿದ್ದಾರೆ ಅಂತಂದರೆ, ಜಿ ಪಿ ರಾಜರತ್ನಂ ಅವರ ಪರಿಚಯ ನಿಮ್ಗೆ ಆಗಿರ್ಬೇಕು. ಅವ್ರ ಹೆಸರು ಯಾರು ಕೇಳಿದಿರಲ್ಲ, ಕವಿ ಜಿ ಪಿ ರಾಜರತ್ನಂ ಅಂತೇಳಿ. ಅವರೊಂದು ಕಡೆ ಒಂದು ಪದ್ಯ ಬರ್ತಾರೆ. ಪ್ರತಿಯೊಬ್ಬ ಕವಿ ಅವನ ಕವಿತೆಯಲ್ಲಿ ಕೇವಲ ಕಾಲ್ಪನಿಕತೆ ಇರೋದಿಲ್ಲ, ಬದುಕು ಇರ್ತೈತೆ, ಜೀವನ ಇರ್ತೈತೆ. ಅವ್ರು ಏನು ಬದುಕ್ತಾರೋ ಹಾಗೆ ಬದುಕ್ತಾರೆ ಕೂಡ. ಅಂಥವರಲ್ಲಿ G P Rajaratnam. G P Rajaratnam ಅವರು ಮೂರು ವಿಷಯಗಳನ್ನು ಅತಿಯಾಗಿ ಪ್ರೀತಿಸ್ತಾರೆ, ಅಥವಾ ಮೂರನ್ನು ಅತಿಯಾಗಿ ಪ್ರೀತಿಸ್ತಾರೆ ಅವರು. ಹೆಂಡ, ಹೆಂಡತಿ ಮತ್ತು ಕನ್ನಡ.
ನಾನು ಅವ್ರ ಬಗ್ಗೆ ಸ್ವಲ್ಪ ಓದಿದ್ದೇನೆ. ಅವ್ರು ಸ್ವಲ್ಪ ಸರಾಯಿ ಕುಡಿತಿದ್ರು ಅಂತ ಗೊತ್ತಾಗ್ತದೆ ನಮ್ಮ ಕಡೆ, ಕುಡಿತಿದ್ರು ಅಂತೇಳಿ. ಈ ಮೂರನ್ನು ಅತಿಯಾಗಿ ಪ್ರೀತಿಸಿದ್ರು ಅವರು. ಅದಕ್ಕೆ ಅವ್ರು ಬರೀತಾರೆ, ಎಂಡ ಹೆಂಡತಿ ಕನ್ನಡ ಪದಗಳಂದರೆ ರತ್ನನಿಗೆ ಪ್ರಾಣ ಅಂತ. ಆಮೇಲೆ ಹೇಳ್ತಾರೆ ಅವರೇ, ಎಂಡ ಹೋಗಲಿ ಹೆಂಡತಿ ಹೋಗಲಿ ಕನ್ನಡ ಪದಗಳಿರಲಿ ಅಂತೇಳಿ. ಅಂದರೆ ದೇವರ ಪ್ರತ್ಯಕ್ಷನಾಗಿ ನೀನು ಹೆಂಡ ಬಿಡಪ್ಪ ಅಂತಂದರೆ ನಾನು ಖಂಡಿತವಾಗ್ಲೂ ಬಿಟ್ಟು ಬಿಡ್ತೇನೆ ಅಂತ ಹೇಳ್ತಾರೆ ಜಿ ಪಿ ರಾಜರತ್ನಂ. ಅದೇ ದೇವರು ಪ್ರತ್ಯಕ್ಷನಾಗಿ ಹೆಂಡತಿ ಬಿಡಪ್ಪ ಅಂತಂದರೆ ನಾನು ಕುಣಿತಾ ಕುಣಿತಾ ಹೆಂಡತಿಯನ್ನು ಬಿಟ್ಬಿಡ್ತೇನೆ ಅಂತ ಹೇಳ್ತಾರೆ ಅವರು. ಆದರೆ ಆ ದೇವರೇನಾದರೂ ಬಂದು ನನಗೆ ನೀ ಕನ್ನಡ ಬಿಡಪ್ಪ ಅಂತಂದರೆ ನಾನು ಆ ದೇವರ ಮಾತನ್ನು ಕೇಳುವುದಿಲ್ಲ, ಕನ್ನಡ ಬಿಡಲಿಕ್ಕೆ ಸಾಧ್ಯನೇ ಇಲ್ಲ ಅಂತ ಮುಂದೆ ಬರೀತಾರೆ ಅವರು. ಆ ದೇವರು ಬಂದು ನನ್ನ ನಾಲಿಗೆ ಸೀಳಿ ನನ್ನ ತುಟಿ ಹೊಲದು ಬಿಟ್ಟರು ಕೂಡ ನಾ ಮೂಗಿನಿಂದ ಕನ್ನಡ ಕನ್ನಡ ಅಂತೇಳಿ ಹೇಳ್ತೀನಿ ಅಂತೇಳಿ.
ಕಾರ್ಯಕ್ರಮವನ್ನು ಉದ್ಘಾಟಿಸಿದ ಕನ್ನಡ ಸಾಹಿತ್ಯ ಪರಿಷತ್ತಿನ ಜಿಲ್ಲಾಧ್ಯಕ್ಷ ಬಿಎನ್ ವಾಸರೆಯವರು, ಶತಮಾನಗಳ ಇತಿಹಾಸವನ್ನ ಹೊಂದಿರುವ ಕನ್ನಡ ಸಾಹಿತ್ಯ ಪರಿಷತ್ತು ದೇಶದಲ್ಲಿಯೇ ಅತಿ ದೊಡ್ಡ ನುಡಿ ಸಂಘಟನೆಯಾಗಿದೆ. ಕನ್ನಡಿಗರ ಪ್ರಾಥಮಿಕ ಸಂಘಟನೆಯಾಗಿರುವ ಕನ್ನಡ ಸಾಹಿತ್ಯ ಪರಿಷತ್ತು ಕನ್ನಡ, ಕನ್ನಡಿಗ, ಕರ್ನಾಟಕ ಎಂಬ ಆಶಯವನ್ನಿಟ್ಟುಕೊಂಡು ಸಾಹಿತ್ಯ, ಸಾಂಸ್ಕೃತಿಕ ಚಟುವಟಿಕೆಯನ್ನ ನಾಡಿನೆಲ್ಲೆಡೆ ಮಾಡುತ್ತಾ ಬಂದಿದೆ ಎಂದರು.
ಡಿ ವಿ ಜಿ ಅಂತ ಹಿರಿಯ ಸಾಹಿತಿಗಳಿರ್ಬೋದು, ದೊಡ್ಡ ದೊಡ್ಡ ಬರಹಗಾರರಿರ್ಬೋದು, ಅವರೆಲ್ಲರ ಸಾನ್ನಿಧ್ಯದಲ್ಲಿ ಮುಂದೋಡ್ಕೊಂಡು ಬಂದಿರತಕ್ಕಂಥ ಈ ಕನ್ನಡ ಸಾಹಿತ್ಯ ಪರಿಷತ್ತು ಇವತ್ತು ನೂರ ಒಂಬತ್ತು ವರ್ಷಗಳ ಇತಿಹಾಸವನ್ನು ಕ್ರಮಿಸಿದೆ. ಅಂದು ಸ್ವಾತಂತ್ರ್ಯ ಪೂರ್ವದ ಕಾಲ, ಬಹುಶಃ ಇವೆಲ್ಲದರ ಬಗ್ಗೆ ಗುಂಡೂರು ಸರ್ ಅವರು ಕನ್ನಡದ ಅಸ್ಮಿತೆಯ ವಿಚಾರದಲ್ಲಿ ಮಾತನಾಡ್ಬೋದು ಅಂದ್ಕೊಂಡಿದ್ದೀನಿ. ಆ ಕಾರಣಕ್ಕಾಗಿ ವಿಶೇಷವಾಗಿ ಹೆಚ್ಚಿಗೆ ಮಾತನಾಡಲಿಕ್ಕೆ ಹೋಗೋದಿಲ್ಲ. ಸ್ವಾತಂತ್ರ್ಯ ಪೂರ್ವ ಕಾಲ, ಮೈಸೂರಿನಲ್ಲಿ ನಾಲ್ವಡಿ ಕೃಷ್ಣರಾಜ ಒಡೆಯರು ಆಳ್ವಿಕೆಯನ್ನು ನಡೆಸ್ತಾ ಇರುವಂಥ ಕಾಲ, ದಿವಾನರ ಆಡಳಿತ ಅದಿತ್ತು. ಹತ್ತೊಂಬತ್ತು ನೂರ ಹದಿಮೂರರ ಸುಮಾರಿಗೆ ಬಹುಶಃ ಇಲ್ಲಿರುವ ಮಕ್ಕಳುಗಳಿಗೆಲ್ಲ ಗೊತ್ತಿರ್ಲಿಕ್ಕೆ ಸಾಕು, ಸರ್ ಎಂ ವಿಶ್ವೇಶ್ವರಯ್ಯನವರ ಹೆಸರು ಗೊತ್ತಿದೆಯಲ್ವಾ ನಿಮಗಂತೂ ಗೊತ್ತಿರ್ಲಿಕ್ಕೆ ಇದ್ದೇ ಸಾಕು, I T I ಮಕ್ಕಳುಗಳು ಯಾರವರು ಇದಾಗಿ ಭಾರತ ರತ್ನ ಎನ್ನುವಂತಹ ಒಂದು ದೊಡ್ಡದಾಗಿರುವ ಗೌರವವನ್ನು ಪಡ್ಕೊಂಡಂಥವ್ರು. ಅವರು ಮೈಸೂರಿನ ದಿವಾನರಾಗಿ ಇರ್ತಾರೆ. ಕೇವಲ ದಿವಾನರಾಗಿ ಆ ರಾಜ್ಯದ ಆಡಳಿತವನ್ನು ನಡೆಸುವುದಷ್ಟೇ ಅಲ್ಲದೆ ಒಂದು ಶೈಕ್ಷಣಿಕವಾದ ಸಾಂಸ್ಕೃತಿಕವಾದ ಚಿಂತನೆಯನ್ನು ಕೂಡ ಹೊಂದಿದ್ದವರಾಗಿದ್ದಾರೆ ಅವರು.
ಕನ್ನಡ ಸಾಹಿತ್ಯ ಪರಿಷತ್ತಿನ ಜಿಲ್ಲಾ ಗೌರವ ಕೋಶಾಧ್ಯಕ್ಷ ಮುರ್ತುಜಾ ಹುಸೇನ್ ಸಾಂದರ್ಭಿಕವಾಗಿ ಮಾತನಾಡಿದರು. ದಾಂಡೇಲಿ ತಾಲೂಕಾ ಘಟಕದ ಕಸಪ ಅಧ್ಯಕ್ಷ ನಾರಾಯಣ ಎಲ್ ನಾಯ್ಕ್ ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿ ಮಾತನಾಡಿ ಸಹಕರಿಸಿದವರನ್ನ ಸನ್ಮಾನಿಸಿದ್ರು. ಕಸಪ ದಾಂಡೇಲಿ ತಾಲೂಕು ಗೌರವ ಕೋಶಾಧ್ಯಕ್ಷ ಶ್ರೀಮಂತ ಮದರಿ ಸ್ವಾಗತಿಸಿದ್ರು. ಆಶಾಕಿರಣ ಐಟಿಐ ಕಾಲೇಜಿನ ವಿದ್ಯಾರ್ಥಿಗಳು ನಾಡಗೀತೆ ಹಾಡಿದ್ರು. ಪದಾಧಿಕಾರಿಗಳಾದ ಸುರೇಶ್ ಪಾಲನ್ಕರ್ ನಿರೂಪಿಸಿದ್ರು. ನಾಗೇಶ್ ಆರ್ ನಾಯ್ಕ್ ವಂದಿಸಿದ್ರು. ಕಾರ್ಯಕ್ರಮದಲ್ಲಿ ಲೇಖಕರಾದ ಪ್ರವೀಣ್ ಕುಮಾರ್ ಸುಲಾಕೆ, ದೀಪಾಲಿ ಸಾಮಂತ್, ಅಕ್ಷಯ್ ಗಿರಿ ಗೋಸಾವಿ, ಸಂದೇಶ್ ಜೈನ್ ಮೊದಲಾದವರು ಹಾಗೂ ವಿದ್ಯಾರ್ಥಿಗಳು ಭಾಗವಹಿಸಿದ್ರು. ಆರಂಭದಲ್ಲಿ ಕಸಾಪ ಸಂಸ್ಥಾಪಕರಾದ ನಾಲ್ವಡಿ ಕೃಷ್ಣರಾಜ ಒಡೆಯರ ಎಂ ವಿಶ್ವೇಶ್ವರಯ್ಯ, ಮಿರ್ಜಾ ಇಸ್ಮಾಯಿಲ್ ಇವರ ಭಾವಚಿತ್ರಕ್ಕೆ ಪುಷ್ಪ ನಮನ ಸಲ್ಲಿಸಿದರು.
ಭಟ್ಕಳ ಹೊನ್ನಾವರ ವಿಧಾನಸಭಾ ಚುನಾವಣೆಗೆ ಸಂಬಂಧಿಸಿದಂತೆ ತೀರಾ ಹತ್ತಿರದಿಂದ ಪರಿಸ್ಥಿತಿಯನ್ನು ಅವಲೋಕಿಸುತ್ತಿದ್ದು, ಕೋಮುವಾದಿಗಳ ವಿರುದ್ಧದ ಚುನಾವಣಾ ಹೋರಾಟದಲ್ಲಿ ಮುಂದೆ ಇರುವವರನ್ನ ಭಟ್ಕಳ ಮುಜ್ಲಿಸೆ ಇಸ್ಲಾಂ ತಂಜೀಂ ಬೆಂಬಲಿಸಿದೆ ಎಂದು ತಂಜೀಂ ಹೇಳಿಕೊಂಡಿದೆ.
ತಂಜೀಂ ಕಚೇರಿಯಲ್ಲಿ ನಡೆದ ಪತ್ರಿಕಾಗೋಷ್ಠಿಯಲ್ಲಿ ತಂಜೀಂ ರಾಜಕೀಯ ವಿಭಾಗದ ಸಂಚಾಲಕ ಇಮ್ರಾನ್ ಲಂಕಾ ಮಾತನಾಡಿ, ಆಮ್ ಆದ್ಮಿ, ಕಾಂಗ್ರೆಸ್, ಜೆಡಿಎಸ್ ಪಕ್ಷಗಳು ಬೆಂಬಲ ನೀಡುವಂತೆ ಮನವಿ ಸಲ್ಲಿಸಿವೆ. ಯಾವ ಅಭ್ಯರ್ಥಿ ಯಾವ ಪಕ್ಷಕ್ಕೆ ಬೆಂಬಲ ನೀಡಬೇಕು ಎನ್ನುವುದನ್ನ ಇನ್ನೂ ನಿರ್ಧರಿಸಿಲ್ಲ. ಒಂದೆರಡು ದಿನದಲ್ಲಿ ನಿರ್ಧಾರವನ್ನ ಕೈಗೊಳ್ಳುತ್ತೇವೆ. ಬಿಜೆಪಿ ಅಭ್ಯರ್ಥಿ ಮನವಿ ಸಲ್ಲಿಸಿದ್ರು, ಆ ಬಗ್ಗೆ ಪರಿಶೀಲನೆ ನಡೆಸುತ್ತೇವೆ. ನಮ್ಮ ನಿರ್ಧಾರಕ್ಕೆ ನಮ್ಮ ಸಮುದಾಯದವರು ಬೆಂಬಲ ನೀಡುವ ಬಗ್ಗೆ ಸಂಪೂರ್ಣ ವಿಶ್ವಾಸವಿದೆ. ಮತ ವಿಭಜನೆಯ ಊಹಾಪೋಹಗಳು ಏನು ಎನ್ನುವುದು ಫಲಿತಾಂಶದ ನಂತರವೇ ಎಲ್ಲರಿಗೂ ತಿಳಿಯಲಿದೆ ಎಂದರು. ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಯಾರು ಎಲ್ಲಿ ಬೇಕಾದರೂ ಮತಯಾಚನೆ ಮಾಡಲು ಅವಕಾಶವಿದೆ. ತಂಜೀಂ ಸಂಸ್ಥೆಯ ಅಧ್ಯಕ್ಷ ಇನಾಯತುಲ್ಲಾ ಶಾಬಂದ್ರಿ ಜೆಡಿಎಸ್ ಮುಖಂಡರಾಗಿದ್ದು, ಅವರ ಪಕ್ಷದ ಅಭ್ಯರ್ಥಿಯ ಪರವಾಗಿ ಮತಯಾಚನೆ ಮಾಡಿರಬಹುದು. ಆದರೆ ತಂಜೀಂ ಹೆಸರನ್ನ ಹೇಳಿಕೊಂಡು ಸಮುದಾಯದ ಮುಖಂಡರು ಮತಯಾಚನೆ ಮಾಡದಂತೆ ಎಲ್ಲಾ ಪಕ್ಷದವರಿಗೂ ಸೂಚಿಸಲಾಗಿದೆ. ಸಾಮಾಜಿಕ ಜಾಲತಾಣದಲ್ಲಿ ಹಲವಾರು ಸಂದೇಶಗಳು ವೈರಲ್ ಆಗುತ್ತಿದ್ದು, ಹೆಚ್ಚಿನ ಸಂದೇಶಗಳು ಊಹಾಪೋಹದಿಂದ ಕೂಡಿದೆ. ಈ ಬಗ್ಗೆ ಜನರು ಎಚ್ಚರಿಕೆ ವಹಿಸಬೇಕು. ಮಕ್ಕಳ ಶಿಕ್ಷಣ, ಭವಿಷ್ಯ, ಉದ್ಯೋಗ ಸೃಷ್ಟಿ, ಭಟ್ಕಳ ಹೊನ್ನಾವರದಲ್ಲಿ ಶಾಂತಿ ಸುವ್ಯವಸ್ಥೆ, ಬೆಲೆ ಏರಿಕೆಯಂತಹ ವಿಷಯಗಳನ್ನ ಗಮನದಲ್ಲಿಟ್ಟುಕೊಂಡು ಮತದಾನ ಮಾಡುವಂತೆ ಎಲ್ಲರನ್ನ ವಿನಂತಿಸಿಕೊಳ್ಳುತ್ತಿದ್ದೇವೆ. ಈ ಚುನಾವಣೆಯಲ್ಲಿ ಜನರು ಸಂವಿಧಾನಬದ್ಧ ಹಕ್ಕನ್ನ ಬದ್ಧತೆಯಿಂದ ಚಲಾಯಿಸಬೇಕು. ಈ ಚುನಾವಣೆಯಲ್ಲಿ ದಾಖಲೆಯ ಮತದಾನ ನಡೆಯುವಂತೆ ನೋಡಿಕೊಳ್ಳಬೇಕು ಎಂದರು.
ನೋಡಿ, ಇನಾಯತುಲ್ಲಾ ಶಾಬಂದ್ರಿ ಅವರು ಒಂದು ಪಾರ್ಟಿಯ ಕಾರ್ಯಕರ್ತರು ಮತ್ತು ತಾಲೂಕಾ ಪ್ರೆಸಿಡೆಂಟ್ ಕೂಡ ಇದ್ದವರು. ಅದೇ ರೀತಿಯಲ್ಲಿ ನಾಗೇಂದ್ರ ನಾಯ್ಕ ಅವರು ಕೂಡ ಬಹಳ ಒಳ್ಳೆಯ ಚರಿತ್ರೆಯನ್ನು ಹೊಂದಿರುವ ವ್ಯಕ್ತಿ. ನಮಗೆ ಈಗ ಸದ್ಯದಲ್ಲಿ ಅಪ್ಲಿಕೇಶನ್ಸ್ ಇದ್ದದ್ದು ಆಮ್ ಆದ್ಮಿ ಪಾರ್ಟಿ, ಕಾಂಗ್ರೆಸ್ ಮತ್ತು ಜೆ ಡಿ ಎಸ್. ಆ ಮೂರು ಅಭ್ಯರ್ಥಿಯನ್ನು ನೋಡಿಕೊಂಡು ಯಾರು ರೇಸಲ್ಲಿ ಮುಂದೆ ಇದ್ದಾರೆ ಅವರಿಗೆ ಬೆಂಬಲ ಕೊಟ್ಟು ನಾವು ಕೋಮುವಾದಿ ಪಕ್ಷ ಯಾವುದು ಉಂಟು ಅವರಿಗೆ ಸೋಲಿಸಲಿಕ್ಕೆ ಪ್ರಯತ್ನ ಮಾಡ್ತೀವಿ.
ಈ ಸಲ ಮುಸ್ಲಿಂ.
ಇನ್ನು ಪತ್ರಿಕಾಗೋಷ್ಠಿಯಲ್ಲಿ ಭಟ್ಕಳ ಮುಸ್ಲಿಂ ಯೂತ್ ಫೆಡರೇಷನ್ನಿನ ಅಧ್ಯಕ್ಷ ಅಜೀಜ್ ರೆಹಮಾನ್ ಉಪಸ್ಥಿತರಿದ್ದರು.
ಜಾಗತಿಕ ಗುಣಮಟ್ಟದ ಆಭರಣದ ಮಳಿಗೆ ಕಾರವಾರದ ಸ್ವಾಗತ್ ಜ್ಯುವೆಲ್ಲರ್ಸ್ ಅವರಿಂದ ರಾಷ್ಟ್ರದಲ್ಲಿಯೇ ಹೆಸರುವಾಸಿಯಾದ ಕೈಗೆಟುಕುವ ಬೆಲೆಯಲ್ಲಿ ಐಜಿಐ ಪ್ರಮಾಣೀಕೃತ ಆಂಟಿಕ್ ಮಾದರಿಯ ಆಭರಣ ತಯಾರಿಕಾ ಸಂಸ್ಥೆ ಕಿಸ್ನಾ ಬ್ರ್ಯಾಂಡ್ನ ವಜ್ರದ ಆಭರಣಗಳ ಬೃಹತ್ ಪ್ರದರ್ಶನ ಮತ್ತು ಮಾರಾಟ.
ಏಪ್ರಿಲ್ ಹದಿನಾಲ್ಕರಿಂದ ಹದಿನಾರರವರೆಗೆ ಮೂರು ದಿನ ಕಾರವಾರದ ಗ್ರೀನ್ ಸ್ಟ್ರೀಟ್ ರಸ್ತೆಯ ಹೋಟೆಲ್ ಪ್ರೀಮಿಯರ್ ರೆಸಿಡೆನ್ಸಿ ಹಾಲ್ನಲ್ಲಿ ನಡೆಯಲಿದೆ. ಕೈಗೆಟುಕುವ ಶ್ರೇಣಿ ಶೇಕಡಾ ತೊಂಬತ್ತೈದು, ಜೀವಿತಾವಧಿ ವಿನಿಮಯ ಮೌಲ್ಯ ಶೇಕಡಾ ತೊಂಬತ್ತು, ಜೀವಿತಾವಧಿಯ ಕ್ಯಾಶ್ ಬ್ಯಾಕ್, ಅಚ್ಚರಿಯ ದರ, ಅಪರೂಪದ ವಿನ್ಯಾಸ, ಕಂಡರೆ ಖರೀದಿಸದೆ ಇರಲಾರದಷ್ಟು ಆಕರ್ಷಣೆ ಹೊಂದಿರುವ ಕಲಾತ್ಮಕ ವಜ್ರದ ಆಭರಣಗಳ ಬೃಹತ್ ಮೇಳ. ಒಮ್ಮೆ ಭೇಟಿ ನೀಡಿ, ಖರೀದಿಸಿ, ಆನಂದಿಸಿ. Swagat Jewellers, a unit of Swagat Abharan Private Limited, House of Diamond, Gold and Silver Ornaments, Coutinho Road, Karwar. Milan Enterprises ಬೃಹತ್ ಎಲೆಕ್ಟ್ರಾನಿಕ್ ಹಾಗೂ ಫರ್ನಿಚರ್ ಮಳಿಗೆ. ಉತ್ತರ ಕನ್ನಡ ಜಿಲ್ಲೆಯಲ್ಲೇ ಅತಿ ಹೆಚ್ಚು ಮಳಿಗೆಗಳನ್ನ ಹೊಂದಿರುವ, ಅತಿ ಹೆಚ್ಚು ಸಂತೃಪ್ತ ಗ್ರಾಹಕರನ್ನ ಹೊಂದಿರುವ ಮೂಲಕ ಹೆಗ್ಗಳಿಕೆಗೆ ಪಾತ್ರವಾಗಿರುವ ಏಕೈಕ ಸಂಸ್ಥೆ ಮಿಲನ್ ಎಂಟರ್ಪ್ರೈಸಸ್. ನಮ್ಮ ಮಳಿಗೆಗಳಲ್ಲಿ ಪ್ರಸಿದ್ಧ ಕಂಪನಿಗಳ electronic refrigerator, washing machine, L E D T V, ಎಸಿಗಳು ಲಭ್ಯ. ಭಾರತದ ಕರಾವಳಿ ಹವಾಮಾನಕ್ಕೆ ಹೊಂದಿಕೊಳ್ಳುವ ನಂಬರ್ ಒನ್ ಬ್ರ್ಯಾಂಡ್ ಆದ ಗೋದ್ರೇಜ್ ಕಂಪನಿಯ ಕಪಾಟು, ಆಫೀಸ್ ಟೇಬಲ್, ಆಫೀಸ್ ಚೇರ್, ಬ್ಯಾಂಕ್ಗಳಿಗೆ ಹಾಗೂ ಚಿನ್ನದ ಅಂಗಡಿಗಳಿಗೆ ಬೇಕಾಗುವ ಸೇಫ್ ಲಾಕರ್ಗಳು ಅತಿ ಕಡಿಮೆ ಬೆಲೆಯಲ್ಲಿ ಲಭ್ಯವಿದೆ. Teak wood sofa set, wooden dining table ಹಾಗೂ ಗ್ರಾಹಕರಿಗೆ ಬೇಕಾಗುವ ಅಳತೆಯಲ್ಲಿ ನಿಮ್ಮ ಮನೆಗೆ ಹೊಂದಿಕೊಳ್ಳುವ ಹಾಗೆ ಫರ್ನಿಚರ್ಗಳನ್ನ ಮಾಡಿಕೊಡಲಾಗುವುದು. ಕಸ್ಟಮೈಸ್ಡ್ ಕಿಚನ್, ವಾರ್ಡ್ರೋಬ್ಗಳನ್ನ ಅತಿ ಹೆಚ್ಚು ವರ್ಷಗಳ ಕಾಲ ಬಾಳಿಕೆ ಬರುವ ಹಾಗೆ ವಾರಂಟಿಯೊಂದಿಗೆ ಮಾಡಿಕೊಡಲಾಗುವುದು. ನಮ್ಮಲ್ಲಿ ಡ್ಯೂರಾಫ್ಲೆಕ್ಸ್, ಗೋದ್ರೇಜ್ ಕಂಪನಿಯ memory foam mattress, orthopaedic mattress, spring ಮ್ಯಾಟ್ರೆಸ್ಗಳು ಕಡಿಮೆ ಬೆಲೆಯಲ್ಲಿ ಲಭ್ಯ. ವಿವಿಧ ಕಂಪನಿಗಳ ನವೀನ ಮಾದರಿಯ ಮಿಕ್ಸರ್, ಗ್ರೈಂಡರ್, ಫ್ಯಾನ್, ಕುಕ್ಕರ್, ತವಾ, ಫ್ಲಾಸ್ಕ್, ಮೈಕ್ರೋ ಓವೆನ್ಗಳು ಲಭ್ಯವಿದೆ. ಜೀರೋ ಪರ್ಸೆಂಟ್ ಬಡ್ಡಿಯೊಂದಿಗೆ ಸ್ಥಳದಲ್ಲಿಯೇ ಬಜಾಜ್ ಫೈನಾನ್ಸ್ನಿಂದ ಸಾಲ ಸೌಲಭ್ಯವಿದೆ. ಮಿಲನ್ ಎಂಟರ್ಪ್ರೈಸಸ್ನಲ್ಲಿ ಖರೀದಿ ಮಾಡುವ ಗ್ರಾಹಕರಿಗೆ ಡಿಸ್ಕೌಂಟ್ ಮತ್ತು ಗಿಫ್ಟ್ ಜೊತೆಗೆ ಪ್ರತಿ ಎರಡು ಸಾವಿರ ರೂಪಾಯಿಗಳ ಖರೀದಿಗೆ ಒಂದು ಬಂಪರ್ ಲಕ್ಕಿ ಡ್ರಾ ಕೂಪನ್ ನೀಡಲಾಗುವುದು. ಈ ಲಕ್ಕಿ ಡ್ರಾನಲ್ಲಿ ಏಳು ಲಕ್ಷದವರೆಗೆ ಬಹುಮಾನ ಗೆಲ್ಲುವ ಅವಕಾಶ ನಿಮ್ಮದಾಗಿರುತ್ತದೆ. ಲಕ್ಕಿ ಡ್ರಾದಲ್ಲಿ ಒಂದು ಕಾರ್, ಎರಡು ಬೈಕ್ ಮತ್ತು ರೆಫ್ರಿಜಿರೇಟರ್, ವಾಷಿಂಗ್ ಮಷಿನ್ ಸೇರಿದಂತೆ ಮೂವತ್ತು ಲಕ್ಕಿ ಗ್ರಾಹಕರಿಗೆ ಬಹುಮಾನ ಗೆಲ್ಲುವ ಅವಕಾಶ. ಗ್ರಾಹಕರ ಸಂತೃಪ್ತಿಯೇ ನಮ್ಮ ಮೊದಲ ಆದ್ಯತೆ ಎನ್ನುವುದು ಮಿಲನ್ ಎಂಟರ್ಪ್ರೈಸಸ್ನ ವಾಕ್ಯ. ಉತ್ತರ ಕನ್ನಡ ಜಿಲ್ಲೆಯ ನಮ್ಮ ಶೋರೂಮ್ಗಳಾದ ಮುಲ್ಲಾ ಸ್ಟಾಪ್ ಹತ್ತಿರ Kodibag road, Kajubag, Karwar, agriculture office ಎದುರುಗಡೆ ಮಾಸ್ತಿಕಟ್ಟೆ ರೋಡ್, ಹೊನ್ನಾವರ, ಸೀಮಾ ಕಾಂಪ್ಲೆಕ್ಸ್ ಹತ್ತಿರ Moni Basti main road, Bhatkal, Indian bank ಎದುರು C P Bazaar road, Sirsi, J S building, J N road, Dandeli, K S building, Motikeri road, Haliyal. ಇಲ್ಲಿಗೆ ತಪ್ಪದೇ ಭೇಟಿ ನೀಡಿ ಸಂತೃಪ್ತರಾಗಿ.